ಪ್ರಶಸ್ತಿಗೆ ಭಾಜನರಾದ ಕಲಾವಿದ ಗ್ಯಾರಂಟಿ ರಾಮಣ್ಣನಿಗೆ ನಾಗರಿಕ ಸನ್ಮಾನ. ಕಳೆದ ಅಂದಾಜು ಸುಮಾರು 50 ವರ್ಷಗಳಿಂದ ಕಲಾವಿದನಾಗಿ ವೃತ್ತಿ ಜೀವನ ನಡೆಸಿದ ಗ್ಯಾರಂಟಿ ರಾಮಣ್ಣ ಇವರಿಗೆ ಜನ್ಮದಿನದಂದೇ ಸರ್ಕಾರ ಜಾನಪದ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಗ್ಯಾರಂಟಿ ರಾಮಣ್ಣ ಇವರು 1800ಕ್ಕೂ ಅಧಿಕ ಹಾಡುಗಳು, 50ಕ್ಕೂ ಅಧಿಕ ನಾಟಕಗಳನ್ನು ಬರೆದಿದ್ದು, ಜೊತೆಗೆ 30ಕ್ಕೂ ಅಧಿಕ ಇವರ ಧ್ವನಿ ಸುರುಳಿ ಬಿಡುಗಡೆಯಾಗಿವೆ. ಪ್ರಶಸ್ತಿ ಪುರಸ್ಕೃತ ರಾಮಣ್ಣ ಇವರಿಗೆ ಹಾಸನ ನಗರದಲ್ಲಿ ನಾಗರಿಕ ಸನ್ಮಾನ ನೀಡಿ ಗೌರವಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಎಚ್.ಎಲ್. ಮಲ್ಲೇಶ್ ಗೌಡ್ರು, ರವಿ ನಾಕಲ್ಗೌಡ್ರು, ಅನುಪಮ ರಾಜ್, ಇ ಕೃಷ್ಣೇಗೌಡ್ರು, ಜಿ.ಒ. ಮಹಂತಪ್ಪನವರು, ಶಿವರಾಜ್ ರವರು ಸೇರಿದಂತೆ ಹಲವು ಕಲಾವಿದರು, ನಾಗರಿಕರು ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಸೋಮಣ್ಣವರ್.
ಆತ್ಮೀಯ ಬಂಧುಗಳೇ, ಇವತ್ತು ಒಂದು ವಿಶೇಷವಾದಂಥ, ವಿಭಿನ್ನವಾದಂಥ, ವಿನೂತನವಾದಂಥ ಕಾರ್ಯಕ್ರಮ, ಒಂದು ವಿಡಂಬನಾತ್ಮಕವಾದ ನಾಟಕವನ್ನು ಈ ದೇಶದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ವಿಡಂಬನ ಮಾಡ್ತಕ್ಕಂಥ ಒಂದು ನಾಟಕವನ್ನು ಇವತ್ತು ಮಾಡಬೇಕೆಂದು ನಮ್ಮ ಎಲ್ಲ ಕಲಾವಿದರು, ಮೂರು ತಂಡ ಕಲಾವಿದರು, ಪ್ರಗತಿ ಕಲಾ ತಂಡ ಮತ್ತು ಹಿರಿಯ ನಾಗರಿಕರ ಸಾಂಸ್ಕೃತಿಕ ಕಲಾ ಸಂಘ ಮತ್ತು ಹಾಸನ ಜಿಲ್ಲಾ ಕಲಾವಿದರ ಹಿತರಕ್ಷಣಾ ಸಮಿತಿ, ಮೂರು ಸಮಿತಿಯ ಸಂಯೋಗದಲ್ಲಿ ಇವತ್ತೊಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದು. ಈ ಕಾರ್ಯಕ್ರಮ ತುಂಬ ವೈಚಾರಿಕವಾದಂಥ ಕಾರ್ಯಕ್ರಮ. ಯಾಕೆಂದರೆ ಈ ದೇಶದಲ್ಲಿ ನಡ್ತಕ್ಕಂಥ ಬಡವರ, ಶೋಷಿತರ, ದಲಿತರ ಮೇಲೆ ನಡ್ತಕ್ಕಂಥ ಶೋಷಣೆಗಳನ್ನು ಮತ್ತು ಆ ಶೋಷಣೆಗಳ ವಿರುದ್ಧ ನಾವು ಧ್ವನಿ ಎತ್ತಬೇಕಾದಂಥ ಜವಾಬ್ದಾರಿಗಳನ್ನು ಬಿಚ್ಚಿರ್ತಕ್ಕಂಥ ಈ ನಾಟಕದಲ್ಲಿ ನಾವು ಸೂಕ್ತ ನಮಗೆ ಬಂದು ಈ ನಾಟಕವನ್ನು ನಮಗೆ ನಮ್ಮೊಡನೆ ಇದ್ದು ಉದ್ಘಾಟನೆ ಮಾಡಬೇಕಂತ ಮೊದಲಿಂದಲೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ ಇಡೀ ಜಿಲ್ಲೆಯಾದ್ಯಂತ ಅವರದೇ ಪುಷ್ಪಗಿರಿ ಸ್ವಸಹಾಯ ಸಂಘಗಳ ಮುಖಾಂತರ ಮಹಿಳೆಯರ ಸಬಲೀಕರಣಕ್ಕಾಗಿ ತುಂಬ ದುಡಿರ್ತಕ್ಕಂಥ ಮಾನವೀಯ ಮೌಲ್ಯ ಉಳ್ಳಂಥ ನಮ್ಮ ಸ್ವಾಮೀಜಿಯವರು ಶ್ರೀ ಶ್ರೀ ಸೋಮಚಕ್ರ ಶಿವಾಚಾರ್ಯ ಮಹಾಸ್ವಾಮಿ ಕೇಳಿಕೊಂಡಾಗ ನಮ್ಮದು ಯಾವುದೇ ಕಾರ್ಯಕ್ರಮಕ್ಕೆ ಈ ಥರದ ಕಾರ್ಯಕ್ರಮಕ್ಕೆ ಅವರು ಇವತ್ತು ಕೂಡ ಯಲಹಂಕದಲ್ಲಿ ಒಂದು ಕಾರ್ಯಕ್ರಮ ಇನ್ನೂ ನಡೀತಾ ಇದ್ರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ಬರ್ತೀನಿ ಅಂತ ಬಂದು ತಾವು ಉಪಸ್ಥಿತರಿದ್ದು ನಮ್ಮೆಲ್ಲರಿಗೂ ಶುಭ ಹಾರೈಸ್ತಾ ಕೊಡ್ತಾ ಇರೋದ್ರಿಂದ ಅವರನ್ನು ನಾವು ನಮ್ಮ ಮೂರು ತಂಡಗಳ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತೇವೆ.
ಅದೇ ರೀತಿ ನಮ್ಮ ರವಿ ನಾಕಲಗೂಡ್ರು, ಹಿರಿಯ ಪತ್ರಕರ್ತರು ಮತ್ತು ಮಾಜಿ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು. ನಮ್ಮದು ಈ ಥರ ಯಾವುದೇ ಸಾಮಾಜಿಕ ಕಾರ್ಯಗಳ ಕೆಲಸಗಳನ್ನು ಮಾಡೋಕ್ಕೆ ನಾವು ಹೊಂಟ್ರೆ ಯಾವಾಗಲೂ ಕೂಡ ಅವರು ನಮ್ಮ ಬೆನ್ನು ತಟ್ಟಿ ನಾನು ಮುಂದಿರ್ತೀನಿ, ಯಾವಾಗಲೂ ಇಂಥ ಕಾರ್ಯಕ್ಕೆ ಬಂದೇ ಬರ್ತೇನೆ ಅಂತ ತಮ್ಮ ಕೆಲಸದ ಒತ್ತಡಗಳ ಮಧ್ಯದಲ್ಲೂ ಬಂದು ಉಪಸ್ಥಿತರಿದ್ದು ಈ ನಾಟಕಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬ ಆದರದಿಂದ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಅನುಪಮ ಮೇಡಮ್ ಅವರು ಹಿರಿಯ ನಾಗರಿಕ ಮತ್ತು ಅಂಗವಿಕಲರ ಕಲ್ಯಾಣಾಧಿಕಾರಿಗಳು. ಯಾವಾಗಲೂ ಕೂಡ ಇಂಥ ನಾಟಕಗಳು ಸಾಮಾಜಿಕ ಇವು ನೋಡಿ ಒಂದ್ಸರಿ ಯಾವುದೋ ನಾನು ನಾಟಕ ನೋಡಾಗ ಅವರೇ ಅಳ್ತಿದ್ರು. ಕೊನೆ ನಾನು ಯಾಕೆ ಮೇಡಮ್ ನೀವು ಅಳ್ತಿದ್ರಿ ಅಂತ ಕೇಳಿ, ಯಾಕೆಂದರೆ ದಿನನಿತ್ಯದ ನೋವು ನಲಿವುಗಳನ್ನ ನಾಟಕದಲ್ಲಿ ಬಿತ್ತರಿಸೋದನ್ನು ಭಾಳ ಇಷ್ಟಪಡುವಂಥ ಭಾಳ ಸಾಮಾಜಿಕ ಜೀವಿಗಳವರು. ಕರೆದಾಗ ಮೇಡಮ್ ಬರಬೇಕು, ಇಲ್ಲ ನೀವು ಕರೆದಿದ್ದರೂ ಬರ್ತೀನಿ ನಾನು ಅನ್ನೋ ಮಾತನ್ನು ಹೇಳೋವಂಥವ್ರು ಇವತ್ತು ಬಂದು ಉಪಸ್ಥಿತರು ಸಕಾಲಕ್ಕೆ ಬಂದಿದ್ದಾರೆ. ಅವರಿಗೆ ಆದರಪೂರ್ವವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮಗೆ ಒಬ್ಬರು ಮಾಜಿ ಉಪ ತಹಸೀಲ್ದಾರ್ಗಳು ನಿಮಗೆ ರುದ್ರಪ್ಪಾಜಿ ಅವರು ಎಲ್ಲಿ ಯಾರ ಕಾರ್ಯ ಬಿಡಲಿ, ಈ ಥರದ ಸಾಮಾಜಿಕ ಕಾರ್ಯಗಳು ನಾಟಕಗಳು ಏನಾದರೂ ನಡೀತಾ ಇದ್ದರೆ ಎಲ್ಲರಿಗಿಂತ ಬಹುಶಃ ನಮ್ಮ ಆಹ್ವಾನ ಕೊಟ್ಟು ಬಾ ಅಂತ ಅಂದರೂ ಬಂದು ಲೇಟಾಗಿ ಬಂದರೂ ಕೂಡ ಅವರು ಬೇಗ ಬಂದು ಇಂಥ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ. ಇವತ್ತು ಅವ್ರು ಬಂದಿರೋದಕ್ಕೆ ನಾವು ತುಂಬ ತುಂಬ ಆಭಾರಿಯಾಗಿದ್ದೇವೆ ಮತ್ತು ಸ್ವಾಗತವನ್ನು ಬಯಸ್ತಿದ್ದೀವಿ. ಮುಖ್ಯವಾಗಿ ಇಲ್ಲೂ ಕೂಡ ನಮ್ಮ ಸಭೆಯ ಮುಂಭಾಗದಲ್ಲಿ ಭಾಳಷ್ಟು ಮಂದಿ ಇದ್ದಾರೆ. ನಮ್ಮ ಗೊರೂರು ಅನಂತರಾಜ್ ಇರ್ಬೋದು, ಚೆನ್ನೇಗೌಡರು ಇದ್ದಾರೆ, ತುಂಬ ತುಂಬ ಸಾಹಿತಿಗಳು, ಕಲಾವಿದರು, ನಮ್ಮ ದರ್ಶನ್ ಸರ್ ಬಂದಿದ್ದಾರೆ, ಮತ್ತು ನಮ್ಮ ಯಾಕೂಬ್ ಶಿವನಂಜೇಗೌಡರು, ಭಾಳಷ್ಟು ಮಂದಿ ನಮ್ಮ ಹಿರಿಯರು ಈ ನಾಟಕವನ್ನು ನೋಡಿ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನು ನಾವು ಕೋರ್ತೇನೆ. ಬಹು ಮುಖ್ಯವಾಗಿ ಈ ನಾಟಕವನ್ನು ನಮ್ಮೆಲ್ಲ ಕಲಾವಿದರು ಕೂಡ ನಾವೆಲ್ಲ, ನಾನು ನಾಟಕದಲ್ಲಿ ಭಾಳ ಸ್ಟ್ರಿಕ್ಟು, ಎಂಥ ಹಿರಿಯರಾದರೂ ಬೈಯೋದ್ರು ಬೈದು ಬಿಡ್ತೀನಿ, ಸಿಟ್ಟತ್ತಿದ್ರೆ ಹೊಡೆದು ಬಿಡ್ತೀನಿ. ಕೆಲವರು ಮನ್ಸ್ಕೊಂಡು ಹೋಗಿ ಮತ್ತೆ ಅಯ್ಯೋ ನಾವನ್ನ ಇವ್ರು ಬೈದಿರೋದು ಕರೆಕ್ಟು, ನಾನೇ ತಪ್ಪು ಮಾಡಿದ್ದು ವಾಪಸ್ ಬಂದವರು ಇದ್ದಾರೆ. ಯಾಕೆಂದರೆ ಬದುಕಿನ ಚಿತ್ರಣವನ್ನು ಅರ್ಥ ಮಾಡ್ಕೊಂಡಾಗ ಬೈದೇ ಇದ್ರೆ ಏನೂ ಆಗಲ್ಲ. ಆದರೆ ಬೈಯುವ ಹಿಂದಿನ ಉದ್ದೇಶ ಏನು ಅನ್ನೋದು ಅರ್ಥ ಮಾಡ್ಕೊಂಡಿರುವಂಥ 16 ಜನ ಕಲಾವಿದರಿಗೂ ಕೂಡ ನಾನು ಹೃದಯಪೂರ್ವವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮಗೆ ನಾವು ನಾಟಕಕ್ಕೆ ಭಾಳ ಎಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆ ಸಹಕಾರ ಕೊಟ್ಟು ನಮಗೆ ತೊಂದರೆ ಆದಾಗ ನಮಗೆ ಊಟ ಎಲ್ಲವನ್ನು ಕೊಟ್ಟಂಥ ಶರಾವತಿ ಟ್ರಸ್ಟ್ನ ನಮ್ಮ ಶಿವರಾಜು ಮತ್ತು ಇಡೀ ಅವರ ಸಿಬ್ಬಂದಿ ವರ್ಗದವರಿಗೂ ಕೂಡ ನಾನು ಆದರಣೀಯವಾಗಿ ಸ್ವಾಗತವನ್ನು ಬಯಸಿ ನಾನು ಸ್ವಾಗತ ಬಯಸ್ಕೊಂಡಿದ್ದೀನಿ.
ಗಣ್ಯರನ್ನು ಸ್ವಾಗತಿಸಿದಂತಹ ಶ್ರೀ ಗ್ಯಾರಂಟಿ ರಾಮಣ್ಣ ಅವರಿಗೆ ಧನ್ಯವಾದಗಳು. ಈಗ ವೇದಿಕೆ ಮೇಲಿರುವ ಗಣ್ಯರಿಂದ ಉದ್ಘಾಟನಾ ಸಮಾರಂಭ. ದಯಮಾಡಿ.
ನಮ್ಮ ಗ್ಯಾರಂಟಿ ರಾಮಣ್ಣನವರು ಈ ದಿನ ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಾಟಕೋತ್ಸವ ಅಕಾಡೆಮಿ ಪ್ರಶಸ್ತಿಯನ್ನು, ಜಾನಪದ ಅಕಾಡೆಮಿ ನಾಟಕ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರದವರು ನೀಡಿರ್ತಾರೆ. ಅವರಿಗೆ ಹೀಗೆ ಇನ್ನೂ ಅದು ಅಲ್ಲದೆ ಈ ದಿನ ಅವರ ಜನ್ಮದಿನದ 70ನೇ ವರ್ಷದ ಜನ್ಮದಿನ ಕೂಡ ಇದ್ದುದರಿಂದ ಇಂಥ ಅದೃಷ್ಟ ಎಷ್ಟು ಜನ ಬರ್ಬೋದು. ಅವರ ಜನ್ಮದಿನದಂದೇ ಅಕಾಡೆಮಿ ಪ್ರಶಸ್ತಿಯನ್ನು ಸರ್ಕಾರ ಘೋಷಣೆ ಮಾಡಿದ್ದಾರೆ. ಅವರಿಗೆ ದೇವರು ಆಯುರು, ಆರೋಗ್ಯ, ಐಶ್ವರ್ಯ ಕೊಟ್ಟು ಹಿಂಗೆ ನಮ್ಮ ಇನ್ನೂ ಹೆಚ್ಚಿನ ನಾಟಕಗಳನ್ನು ಪ್ರದರ್ಶಿಸಲಿ, ಅವ್ರಿಗೆ ಇನ್ನೂ ದೇವರು ಶಕ್ತಿ ಕೊಡಲಿ ಅಂತ ನಮ್ಮೆಲ್ಲರ ಪ್ರಗತಿ ಸಂಘದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಇನ್ನ ಬೇರೆ ಬೇರೆ ಇನ್ನೊಂದು ಬರ್ರಿ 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 ಬರ್ರಿ. ಎಲ್ಲಿ ಇವರು?
ಸರ್, ನಿಮ್ಮ ಈ 70 ವರ್ಷದ ಸುದೀರ್ಘ ಈ ನಾಟಕ ರಂಗದಲ್ಲಿ ನೀವು ಅಕಾಡೆಮಿ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ.
ಸರ್ ಬರ್ತೀನಾ?
ಈಗ ನೀವು ಇಲ್ಲಿವರೆಗೆ ನೀವು ಯಾವ್ಯಾವ ಕೃತಿಗಳನ್ನು ಬರೆದಿದ್ದೀರಾ ಸರ್?
ಮಾತಾಡಿ.
ನಾನು ಆಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಇಳಿದು 45-50 ವರ್ಷ ಆಯಿತು. ಇದುವರೆಗೂ 1800ಕ್ಕೂ ಹೆಚ್ಚು ಹಾಡುಗಳನ್ನು ಬರೆದಿದ್ದೇನೆ, 50ಕ್ಕೂ ಹೆಚ್ಚು ನಾಟಕಗಳನ್ನು ಬರೆದಿದ್ದೇನೆ, ಸುಮಾರು 30ಕ್ಕೂ ಹೆಚ್ಚು ಧ್ವನಿ ಸುರುಳಿಗಳು ಬಿಡುಗಡೆ ಆಗಿದೆ.
ಮೈಕ್ ಕೊಡಿ.
ಸಾಮಾನ್ಯವಾಗಿ 1979ರಲ್ಲಿ ನನ್ನ ಈ ಪ್ರಕ್ರಿಯೆ ಪ್ರಾರಂಭವಾಗಿ ಇನ್ನೂ ಕೂಡ ನಿಂತಿಲ್ಲ. ಇವತ್ತು 70ನೇ ವರ್ಷದ ಸಮಾರಂಭದಲ್ಲಿ ನನಗೆ ತುಂಬ ಖುಷಿ ತಂದಿದ್ದು ಅಂದರೆ, ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ನಾಟಕ, ಸುಮ್ಮನೆ ಒಂದು ನಾಟಕ ಮಾಡೋಣ ಅಂತ ಮಾಡಿದ್ವಿ. ಆ ನಾಟಕದ ಪ್ರದರ್ಶನದ ದಿನವೇ ನನ್ನ ಬರ್ತಡೇ ಬಂತು. ನನ್ನ ಬರ್ತಡೇ ದಿನದಲ್ಲೇ ಕರ್ನಾಟಕ ಸರ್ಕಾರದ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಅನೌನ್ಸ್ ಆಯಿತು. ಇದು ಒಂದು ದೊಡ್ಡ ನಿಜಕ್ಕೂ ಖುಷಿ ಪಡುವಂಥ ವಿಚಾರ. ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅನ್ನೋದು. ಯಾಕೆಂದರೆ ನಾನು ಯಾವುದೇ ಪ್ರಶಸ್ತಿಗಳಿಗೂ ಎಲ್ಲೂ ಕೂಡ ಇದುವರೆಗೂ ಅರ್ಜಿ ಹಾಕಿರೋಂಥದ್ದು ಇತಿಹಾಸದಲ್ಲಿಲ್ಲ. ನನ್ನನ್ನು ಈ ದೇಶದ ಅಭಿಮಾನಿಗಳು ಗುರುತಿಸಿ ಆಯ್ಕೆ ಸಮಿತಿಯವರು ಕೂಡ ನಮ್ಮಲ್ಲಿ ಪೈಪೋಟಿಗಳು ಇದ್ದರೂ ಕೂಡ ನನ್ನನ್ನೇ ಆಯ್ಕೆ ಮಾಡಬೇಕು ಅಂತ ಪ್ರಬಲವಾಗಿ ಒತ್ತಡ ತಂದು ಮೊನ್ನೆ ಮೀಟಿಂಗ್ನಲ್ಲಿ ಅದನ್ನು ಆಯ್ಕೆ ಮಾಡಿ ಇವತ್ತು ಘೋಷಣೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಮತ್ತು ಆಯ್ಕೆ ಸಮಿತಿಗೆ ಆಭಾರಿ ಆಗ್ತಿದ್ದೀನಿ. ಇವತ್ತು ಕೂಡ ನನ್ನ ಎಲ್ಲ ಅಭಿಮಾನಿಗಳು, ನನ್ನ ಕಲಾವಿದರು, ಬಹುಶಃ ನಾವೇನು ಕಲಾವಿದರು ಅನ್ನೋದು ಮಾಡ್ತಾಯಿಲ್ಲ, ನಾವೆಲ್ಲ ಒಂದು ಕುಟುಂಬದವ್ರ ಇದ್ದೀವಿ. ಸಾಮಾನ್ಯ ಈಗಲ್ಲ, 40 ವರ್ಷದ ಪ್ರಾರಂಭವಾದಾಗಲಿಂದಲೂ ನನ್ನ ಜೊತೆ ಬೆಳೆದಿರೋರೆಲ್ಲರೂ ಕೂಡ ಒಂದು ರೀತಿಯ ಅಣ್ಣ ತಮ್ಮಂದಿರು, ತಮ್ಮ ಈ ಥರ ಬೆಳೆದಾರೆ ವಿನಃ ಗುರು ಶಿಷ್ಯರ ಬಾಂಧವ್ಯದೆಲ್ಲ ಯಾವತ್ತೂ ಬೆಳೆದಿಲ್ಲ, ಬೆಳೆಯೋದು ಇಲ್ಲ. ಅದಕ್ಕೋಸ್ಕರ ಇವತ್ತು ಕೂಡ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ವೇದಿಕೆಯಿಂದ ಅಧ್ಯಕ್ಷರು ಮತ್ತು ನಿಮ್ಮ ಕಾರ್ಯದರ್ಶಿಗಳು ಬಂದು ನಿಜಕ್ಕೂ ನನಗೆ ಅಟ್ಲೀಸ್ಟ್ ಒಂದು ವೀಡಿಯೋದಲ್ಲೋ ಅಥವಾ ಟಿವಿನಲ್ಲೋ ವಾಟ್ಸಪ್ಪಲ್ಲೋ ನೋಡಿ ತಕ್ಷಣ ಬಂದು ನಮ್ಮನ್ನು ಅಭಿನಂದಿಸಿದ್ದಕ್ಕಾಗಿ ನಾನು ನಿಮಗೆ ಋಣಿಯಾಗಿದ್ದೇನೆ. ಮತ್ತು ಜೊತೆಗೆ ನಿಮ್ಮ ಜೊತೆ ಸದಾ ಸಂಪರ್ಕದಲ್ಲಿದ್ದು ಈ ಒಂದು ಕಲೆಯ ನಾನು ಪ್ರತಿಪಾದಿಸ್ತೀನಿ ಅಂತ ಈ ಮೂಲಕ ತಮಗೆ ಹೇಳ್ತೀನಿ. ಮತ್ತು ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೇನೆ.
ಹಾಕಿ ಹಾಕಿ.
ನಮ್ಮ ಗ್ಯಾರಂಟಿ ರಾಮಣ್ಣವರ ಜೀವನ ಚರಿತ್ರೆ ತುಂಬ ಅದ್ಭುತವಾದದ್ದು. ಅವರು 1978, 79, 80ನಲ್ಲಿ ರೈತರ ಹೋರಾಟದಲ್ಲಿ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಅವರು ನಾನ್.
ಬನ್ನಿ, ಹಂಗೆ ಸೈಡಿಗೆ ನಿಂತ್ಕೊಳ್ಳಿ. ಇಲ್ಲೇ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.